ಹೊಸಕೋಟೆ ತಾಲೂಕು ನಾಡಪ್ರಭು ಕೆಂಪೇಗೌಡರ ಒಕ್ಕಲಿಗರ ಸಂಘದ ವತಿಯಿಂದ ಹೊಸಕೋಟೆ ನಗರದಲ್ಲಿ ಅದ್ದೂರಿ ಐನೂರ ಹದಿನೈದನೆಯ ಕೆಂಪೇಗೌಡರ ಜಯಂತಿ ಆಚರಣೆ. ಹೊಸಕೋಟೆ ನಗರದ ತಾಲೂಕು ಕಚೇರಿ ಆವರಣ ಮುಂಭಾಗದಲ್ಲಿರುವ ಕೆಂಪೇಗೌಡರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಕೆಂಪೇಗೌಡರ ಜಯಂತಿ ಆಚರಣೆ ಮಾಡಿದ್ದಾರೆ. ನಂತರ ಮಾತನಾಡಿದ ತಾಲೂಕು ಅಧ್ಯಕ್ಷ ಇಟ್ಟಸಂದ್ರ ಸುರೇಶ್ ರವರು, ಪ್ರತಿ ವರ್ಷದಂತೆ ಈ ಬಾರಿ ಸಹ ಕೆಂಪೇಗೌಡರ ಜಯಂತಿ ಆಚರಣೆ ಮಾಡಿದ್ದೇವೆ. ಕೆಂಪೇಗೌಡರು ತಮ್ಮ ದೂರ ದೃಷ್ಟಿಯಿಂದ ಆಗಿನ ಕಾಲದಲ್ಲಿಯೇ ನಾಲ್ಕು ದಿಕ್ಕಿನಲ್ಲಿ ಹೆಬ್ಬಾಗಿಲು ನಿರ್ಮಾಣ ಮಾಡುವ ಮೂಲಕ ಬೆಂಗಳೂರು ಕಟ್ಟಿದ್ದಾರೆ. ಅದರ ಪ್ರತಿಫಲ ಇಂದು ಬೃಹತ್ ಬೆಂಗಳೂರು ಇಡೀ ದೇಶದಲ್ಲಿಯೇ ಹೆಸರು ಮಾಡಿದೆ ಎಂದು ತಿಳಿಸಿದ್ದಾರೆ. ಹೊಸಕೋಟೆ ತಾಲೂಕು ನಾಡಪ್ರಭು ಕೆಂಪೇಗೌಡರ ಒಕ್ಕಲಿಗರ ಸಂಘದ ಬೋಧನಾ ಹೊಸಹಳ್ಳಿ ಸೊನ್ನೇಗೌಡ ಮಾತನಾಡಿ, ಬೆಂಗಳೂರು ನಿರ್ಮಾಣದಲ್ಲಿ ಪ್ರಮುಖ ಪಾತ್ರವಹಿಸಿ ಬೆಂಗಳೂರು ಕಟ್ಟಿದ ನಿರ್ಮಾತ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರಿನಲ್ಲಿ ಮುಂದೆ ಉಂಟಾಗುವ ನೀರಿನ ಬವಣೆ ನೀಗಿಸಲು ಅದನ್ನ ಅರಿತು ಹೆಚ್ಚು ಕೆರೆಗಳನ್ನ ನಿರ್ಮಾಣ ಮಾಡಿ ಕೀರ್ತಿ ಕೆಂಪೇಗೌಡರಿಗೆ ಸಲ್ಲುತ್ತದೆ ಎಂದು ತಿಳಿಸಿದ್ದಾರೆ.
ನಮ್ಮ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ನಿರ್ಮಾಣ ಮಾಡಿದ್ರು. ಇವತ್ತೇನಾದ್ರೂ ಪ್ರಪಂಚದಲ್ಲಿ ಎಲ್ಲೇ ಯಾವ ಮೂಲೆಗೆ ಹೋದ್ರೂ ಒಂದು ಹೆಸರೇನಾದ್ರೂ ಇದೆ ಅಂದ್ರೆ ಬೆಂಗಳೂರು ಅಂದ್ರೆ ಕೆಂಪೇಗೌಡರು, ಕೆಂಪೇಗೌಡರು ಅಂದ್ರೆ ಬೆಂಗಳೂರು, ಈ ತರ ಒಂದು ಹೆಸರು ನಿರ್ಮಾಣ ಆಗೈತೆ. ಆ ಕಾಲದಲ್ಲೇನೆ ಐನೂರು ವರ್ಷಗಳ ಹಿಂದೆನೇ ನಾಲ್ಕು ಮೂಲೆಯಲ್ಲಿ ನಾಲ್ಕು ಗೋಪುರ ಕಟ್ಟಿ ಅಲ್ಲಿ ಸುಮಾರು ಜನಾಂಗಗಳು ಯಾವ ನಾಲ್ಕರ ಆಗ್ಬೋದು, ಆಚಾರ ಆಗ್ಬೋದು, ಇನ್ನು ಇವತ್ತು ಒಕ್ಕಲಿಗರ ಬೀದಿ ಅಂತ ಇಲ್ಲ ಅಲ್ಲಿ. ಇತರೆ ಎಲ್ಲಾ ಜನಾಂಗದ ಒಂದೊಂದು ಬೀದಿ ಅವ್ರು ಮಾಡಿ ಒಂದು ಮಹಾನ್ ಪುರುಷನಂತ ಒಂದು ಹೆಸರು ನಮ್ಮ ಕುಲ್ಬಾನದಲ್ಲಿ ಒಂದು ಹೆಸರಿದೆ ಕೆಂಪೇ.
ಹಾಂ, ಹೇಳಿ ಗೌಡ್ರೆ.
ಇವತ್ತಿನ ದಿವಸ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿಯನ್ನ ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ನಾವು ನಾಡಪ್ರಭು ಒಕ್ಕಲಿಗರ ಕೆಂಪೇಗೌಡ ಸಂಘದ ವತಿಯಿಂದ ಇವತ್ತಿನ ದಿವಸ ಇಲ್ಲಿ ಆಚರಣೆ ಮಾಡಿದ್ದೀವಿ. ಬಹಳ ಸರಳವಾಗಿ ನಮ್ಮ ಸಂಘದ ಎಲ್ಲ ನಿರ್ದೇಶಕರು, ಸದಸ್ಯರುಗಳು ಹಾಗೂ ನಮ್ಮ ಜನಾಂಗದ ಪ್ರಮುಖ ನಾಯಕರುಗಳು ಎಲ್ಲರೂ ಭಾಗವಹಿಸಿ ಅತ್ಯಂತ ಸರಳವಾಗಿ ಈ ವರ್ಷ ನಾವು ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಆಚರಣೆ ಮಾಡಿದ್ದೀವಿ. ಏನು ನಮ್ಮ ಕೆಂಪೇಗೌಡರು ಇದ್ದಾರೆ, ಇವರು ಬೆಂಗಳೂರು ನಿರ್ಮಾತೃ. ಅವರು ಅವತ್ತಿನ ದಿವಸ ಐನೂರ ಅರವತ್ತು ವರ್ಷಗಳ ಹಿಂದಿನೇ ಮಾಡಿದ್ದಂಥ ಒಂದು ಯೋಜನೆಗಳ ಪರಿಣಾಮವಾಗಿ ಇವತ್ತು ಬೆಂಗಳೂರು ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಇಡೀ ಜಗತ್ತಿನಲ್ಲೇ ಎಲ್ಲೋದ್ರೂ ಕೂಡ ಬೆಂಗಳೂರು ಹೆಸರು ಅಂತ ಹೇಳಿದ್ರೆ ಕೆಂಪೇಗೌಡರಲ್ಲಿ ನೆನಪು ಆಗೇ ಆಗ್ತಾರೆ.